ಜೊತೆಗ Kusuma Hanumantharayappa ಅವರನ್ನ ಮಾತಾಡ್ಸೋಣ. ಮೇಡಮ್, ಈಗ ತಮಗೂ ಕೂಡ ಲೋಕಸಭೆಯಲ್ಲಿ ಟಿಕೆಟ್ ಕೊಡ್ತಾರ ಒಂದು ಸಾಕಷ್ಟು ವಿಚಾರ ಕೂಡ ಚರ್ಚೆ ಆಗ್ತಿರೋಂಥ, ತಾವೇನ್ ಹೇಳ್ತೀರಾ? ಒಂದ್ ವೇಳೆ ಕೊಟ್ಟು ನಿಭಾಯಿಸೋಕೆ ಸಿದ್ಧ ಇದ್ದೀರಾ ಅಂತ?
ಇಲ್ಲ, ಲೋಕಸಭಾ ಚುನಾವಣೆಗೆ ಇವಾಗ ನನ್ನ ಮೇಲಿರುವಂಥ ಜವಾಬ್ದಾರಿ, ನನ್ನ ಪಕ್ಷ ನನಗೆ ನೀಡಿರುವಂಥ ಜವಾಬ್ದಾರಿ ಏನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು Congress ಗೆ ಬೆಂಬಲವನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು ಅಂತ ನಮ್ಮ ಪಕ್ಷದಿಂದ ನಮಗೆ ಆದೇಶ ಬಂದಿದೆ. ಅದೇ ನಿಟ್ಟಿನಲ್ಲಿ ನಾನು ಇವಾಗ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ನಾನು ಲೋಕಸಭಾ ಏನು ಚುನಾವಣೆಗೆ ಸ್ಪರ್ಧೆ ಮಾಡ್ತಿರೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಚರ್ಚೆಗಳು ನಡೆದಿಲ್ಲ. ಸೊ ಸದ್ಯದ ಮಟ್ಟಿಗೆ ನನ್ನ ಮುಖ್ಯ ಗುರಿ ನನ್ನ ಕ್ಷೇತ್ರದಿಂದ ಅತಿ ಹೆಚ್ಚು Congress ಪಕ್ಷಕ್ಕೆ ಬೆಂಬಲವನ್ನು ಕೊಡಿಸುವಂಥದ್ದು.
ಮೇಡಮ್, ಈಗ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಿಂತಿದ್ರಿ, ಆಗ್ಲೂ ಕೂಡ ಸಾಕಷ್ಟು Congress ಪರ ಕೆಲಸ ಕೂಡ ಮಾಡಿದ್ರ. ಈ ನಿಟ್ಟಿನಲ್ಲಿ ತಮ್ಗೆ ಟಿಕೆಟ್ ಕೊಡ್ಬೋದು ಅಂತ ಅನ್ಸುತ್ತಾ ಹೇಗೆ ಅಂತ?
ಇಲ್ಲ, ನಾನು ಆ ರೀತಿ ಯಾವುದೇ ನಿರೀಕ್ಷೆಯನ್ನ ಇಟ್ಕೊಂಡಿಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತೆಯಾಗಿ ಏನು ಕೆಲಸ ಮಾಡಬೇಕು ಅದನ್ನ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಂದ್ರೆ ಈಗ ಏನಾದ್ರು ಕೇಳಿದ್ದೀರಾ ನೀವು ಟಿಕೆಟ್ ಅನ್ನು ಕೊಟ್ರೆ ನಿಭಾಯಿಸ್ತೀನಿ ಅಂತ ಕೇಳಿದಿರ ನಾಯಕರನ್ನ, ಯಾರಾದ್ರು ಪಕ್ಷದ ನಾಯಕರನ್ನ ಅಂತ?
ಇಲ್ಲ, ನಾನು ಯಾರನ್ನೂ ಹೋಗಿ ಪಕ್ಷದ ಟಿಕೆಟ್ ನಾನು ಕೇಳಿಲ್ಲ. ನನಗೆ ಕೊಟ್ಟಿರುವಂಥ ಜವಾಬ್ದಾರಿ ನನ್ನ ಕ್ಷೇತ್ರದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ, ಅದನ್ನ ನಾನು ನಿಭಾಯಿಸ್ತಾ ಇದ್ದೀನಿ.
ಜೊತೆಗ Kusuma Hanumantharayappa ಅವರನ್ನ ಮಾತಾಡ್ಸೋಣ. ಮೇಡಮ್, ಈಗ ತಮಗೂ ಕೂಡ ಲೋಕಸಭೆಯಲ್ಲಿ ಟಿಕೆಟ್ ಕೊಡ್ತಾರ ಒಂದು ಸಾಕಷ್ಟು ವಿಚಾರ ಕೂಡ ಚರ್ಚೆ ಆಗ್ತಿರೋಂಥ, ತಾವೇನ್ ಹೇಳ್ತೀರಾ? ಒಂದ್ ವೇಳೆ ಕೊಟ್ಟು ನಿಭಾಯಿಸೋಕೆ ಸಿದ್ಧ ಇದ್ದೀರಾ ಅಂತ?
ಇಲ್ಲ, ಲೋಕಸಭಾ ಚುನಾವಣೆಗೆ ಇವಾಗ ನನ್ನ ಮೇಲಿರುವಂಥ ಜವಾಬ್ದಾರಿ, ನನ್ನ ಪಕ್ಷ ನನಗೆ ನೀಡಿರುವಂಥ ಜವಾಬ್ದಾರಿ ಏನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು Congress ಗೆ ಬೆಂಬಲವನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು ಅಂತ ನಮ್ಮ ಪಕ್ಷದಿಂದ ನಮಗೆ ಆದೇಶ ಬಂದಿದೆ. ಅದೇ ನಿಟ್ಟಿನಲ್ಲಿ ನಾನು ಇವಾಗ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ನಾನು ಲೋಕಸಭಾ ಏನು ಚುನಾವಣೆಗೆ ಸ್ಪರ್ಧೆ ಮಾಡ್ತಿರೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಚರ್ಚೆಗಳು ನಡೆದಿಲ್ಲ. ಸೊ ಸದ್ಯದ ಮಟ್ಟಿಗೆ ನನ್ನ ಮುಖ್ಯ ಗುರಿ ನನ್ನ ಕ್ಷೇತ್ರದಿಂದ ಅತಿ ಹೆಚ್ಚು Congress ಪಕ್ಷಕ್ಕೆ ಬೆಂಬಲವನ್ನು ಕೊಡಿಸುವಂಥದ್ದು.
ಮೇಡಮ್, ಈಗ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಿಂತಿದ್ರಿ, ಆಗ್ಲೂ ಕೂಡ ಸಾಕಷ್ಟು Congress ಪರ ಕೆಲಸ ಕೂಡ ಮಾಡಿದ್ರ. ಈ ನಿಟ್ಟಿನಲ್ಲಿ ತಮ್ಗೆ ಟಿಕೆಟ್ ಕೊಡ್ಬೋದು ಅಂತ ಅನ್ಸುತ್ತಾ ಹೇಗೆ ಅಂತ?
ಇಲ್ಲ, ನಾನು ಆ ರೀತಿ ಯಾವುದೇ ನಿರೀಕ್ಷೆಯನ್ನ ಇಟ್ಕೊಂಡಿಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತೆಯಾಗಿ ಏನು ಕೆಲಸ ಮಾಡಬೇಕು ಅದನ್ನ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಂದ್ರೆ ಈಗ ಏನಾದ್ರು ಕೇಳಿದ್ದೀರಾ ನೀವು ಟಿಕೆಟ್ ಅನ್ನು ಕೊಟ್ರೆ ನಿಭಾಯಿಸ್ತೀನಿ ಅಂತ ಕೇಳಿದಿರ ನಾಯಕರನ್ನ, ಯಾರಾದ್ರು ಪಕ್ಷದ ನಾಯಕರನ್ನ ಅಂತ?
ಇಲ್ಲ, ನಾನು ಯಾರನ್ನೂ ಹೋಗಿ ಪಕ್ಷದ ಟಿಕೆಟ್ ನಾನು ಕೇಳಿಲ್ಲ. ನನಗೆ ಕೊಟ್ಟಿರುವಂಥ ಜವಾಬ್ದಾರಿ ನನ್ನ ಕ್ಷೇತ್ರದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ, ಅದನ್ನ ನಾನು ನಿಭಾಯಿಸ್ತಾ ಇದ್ದೀನಿ.